ಹಾಯ್ ಫ್ರೆಂಡ್ಸ್, Mahadevi Kitchenಗೆ ಸ್ವಾಗತ. ನಾನೀಗ 5 ಥರ ಹಿಟ್ಟಿಂದ ದೋಸೆ ಮಾಡತ್ತೀನಿ ರೀ. 5 ಥರ ಹಿಟ್ಟಿನ ದೋಸೆ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಈ ಒಂದು ಬಟ್ಲು ಗೋಧಿ ಹಿಟ್ಟು ಐತ್ರಿ. ಇದು ಒಂದು ಬಟ್ಲು ಗೋಧಿ ಹಿಟ್ಟು ತೊಗೊಂಡೇನಿ. ಜೋಳದ ಹಿಟ್ಟು ಒಂದು ಬಟ್ಲ ತೊಗೊಂಡೇನಿ ರೀ. ಇದೆಲ್ಲ ಥರ ಕಾಳು ಬ್ಯಾಳೆಗಳು ಎಲ್ಲ ಹಿಟ್ಟು ಐತ್ರಿ. ಇದು ಭಾಳ ಚಲೋ ರೀ ಆರೋಗ್ಯಕ್ಕೆ ರೀ. ಇದನ್ನ ತೊಗೊಂಡೇನಿ ರೀ ಒಂದು ಬಟ್ಲು ರೀ. ರಾಗಿ, ಗೋಧಿ, ಜೋಳ ಎಲ್ಲ ಇರ್ತೈತೆ ರೀ ಅದ್ರಾಗ. ರವೆ ತೊಗೊಂಡೇನಿ ರೀ, ಸಣ್ಣ ರವೆ ಇರ್ತೈತಿರಲ್ಲ ಅದನ್ನು ಒಂದು ಬಟ್ಲು ತೊಗೊಂಡೇನಿ ರೀ. ಅದನ್ನು ಸ್ವಲ್ಪ ಮಿಕ್ಸಿಯಾಗ ಸಣ್ಣ ಮಾಡ್ತೇನೆ ರೀ. ನೋಡಿರಿ, ಸಣ್ಣ ಮಾಡ್ಬೇಕು ರೀ ಅದನ್ನೆಲ್ಲ. ಹಂಗೆ ಹಾಕಿದ್ರೆ ದಪ್ಪ ದಪ್ಪ ಇರ್ತೈತೆ ರೀ, ಅದಕ್ಕೆ ಸ್ವಲ್ಪ ಸಣ್ಣ ಮಾಡ್ಬೇಕು ರೀ. ನೋಡಿರಿ, ಅದ್ರ ಹಾಕ್ಬೇಕು ರೀ ಅದನ್ನು. ಇದು ಗೊಂಜಾಳ ಹಿಟ್ಟು ಐತ್ರಿ, ಅದು ತೊಗೊಂಡೇನಿ. ಮೆಕ್ಕೆಜೋಳ ಅಂತಾರಲ್ಲ ಅದು ರೀ. ಗೊಂಜಾಳ ಹಿಟ್ಟು ಅಂದ್ರೆ ಉತ್ತರ ಕರ್ನಾಟಕ ಕಡೆ ಗೊಂಜಾಳ ಹತ್ತೀವಿ ರೀ ನಾವು. ಅಕ್ಕಿ ಹಿಟ್ಟು ಒಂದು ಬಟ್ಲು ತೊಗೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ಈಗ ಚಿಲ್ಲಿ ಫ್ಲೇಕ್ಸ್ ಐತ್ರಿ, ಅದನ್ನ ಹಾಕತ್ತೀನಿ. ಅದೇನು ಮನ್ಯಾಗನ ಮಾಡ್ಕೋಬೋದು ರೀ. ಮೆಣ್ಸಿನ್ಕಾಯಿ ಮಿಕ್ಸರ್ನ ಹಾಕಿ ತಿರ್ಸಿ ಮಾಡ್ರೆ ಆಯಿತು, ಬರ್ತೈತೆ ರೀ. ಈಗ ಸ್ವಲ್ಪ ನೀರು ಹಾಕೋದನ್ನ ಹಿಟ್ಟು ಕಲ್ಸ್ಕೋಬೇಕ್ರಿ. ದೋಸೆ ಹೆಂಗೆ ಮಾಡ್ತೇವ್ರಲ್ಲ ಅದೇ ಥರ ಹಿಟ್ಟು ಮಾಡ್ಕೋಬೇಕ್ರಿ. ಅದನ್ನ ಅಷ್ಟು ಇದನ್ನು ಮಾಡಿ ಎಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲ ಹಾಕಿ ನೀರು ಹಾಕಿ ನೋಡಿರಿ, ಈ ಥರ ದೋಸೆ ಹಿಟ್ಟಿಗೆ ಬರೋಹಂಗೆ ಮಾಡ್ಕೋಬೇಕ್ರಿ. ನೋಡಿರಿ, ಈ ಥರ ದೋಸೆ ಹಿಟ್ಟಿಗೆ ಬರೋಹಂಗೆ ಮಾಡ್ಕೋಬೇಕ್ರಿ. ಕಸೂರಿ ಮೆಥಿ ಹಾಕತ್ತೇನೆ ಸ್ವಲ್ಪ ರೀ ನಾ ಅದ್ರಾಗ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಹಾಕೋದ್ರಿಂದ ಟೇಸ್ಟ್ ಹೆಚ್ಚಾತೈತ್ರಿ. ಕಸೂರಿ ಮೆಥಿ ಚಲೋ ರೀ. ನೋಡಿರಿ, ಈ ಥರ ದೋಸೆ ಹಿಟ್ಟಿನ ಹದಕ್ಕೆ ಮಾಡ್ಕೋಬೇಕ್ರಿ. ಹಾಕಿ ಒಂದು 10 ನಿಮಿಷ ಮುಚ್ಚಿಟ್ಕೋಬೇಕ್ರಿ. ಬೆಳಗ್ಗಿನ ಅವಾಗಂದ ಮಾಡ್ಕೋಬೇಕ್ರಿ ಇದನ್ನ. ನಾವೇನು ನೆನೆ ಹಾಕಿಲ್ಪ ಇಂದ ಆತಂದ್ರೆ ಈ ಥರ ದೋಸೆ ಮಾಡ್ಕೋಕೆ ಚಲೋ ರೀ. ಮನ್ಯಾಗ ಎಲ್ಲ ಹಿಟ್ಟುಗಳೆಲ್ಲ ಇರ್ತಾವೆ, ಅದರದಿಂದ ಮಾಡ್ಕೋಬೋದು ರೀ. ಬಟಾಣಿ ಕಾಳು ಬಟಾಟಿ ಬಾಜಿ ಮಾಡತ್ತೀನಿ ರೀ. ಈಗ ಎಣ್ಣೆ ಹಾಕಿ ಸಾಸ್ವೆ ಜೀರಿಗೆ ಒಗ್ಗರಣೆ ಹಾಕಿ 2 ಉಳ್ಳಾಗಡ್ಡೆ ಹಾಕೀನಿ ರೀ, ಕಟ್ ಮಾಡಿ. ಒಂದು ಟೊಮ್ಯಾಟೊ ಹಾಕೇನಿ ರೀ. ಇದು ಒಗ್ಗರಣೆ ಹಾಕಿ ಅದ್ರಾಗ ಅರಿಶಿನ ಪೌಡ್ರ ಸ್ವಲ್ಪ ಹಿಂಗೆ ಹಾಕತೇನೆ ರೀ. ಬಾಜಿ ಮಾಡೋಕೆ ಒಗ್ಗರಣೆ ಹಾಕೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನೆ ರೀ.
ಅದೆಲ್ಲ ಒಗ್ಗರಣೆ ಆಗೋಣ ಇವತ್ತಿನ ಕಾಳೆಲ್ಲ ಹಾಕೋಬೇಕ್ರಿ. ಒಂದು ಬಟಾಟಿ ಬಟಾಣಿ ಕಾಳು ಅದಾವೆ ರೀ, ಅದನ್ನ ಹಾಕತ್ತೀನಿ ರೀ. ಅದ್ರದ್ದು ಬಾಜಿ ದೋಸೆ ಜೋಡ ಚಲೋ ಭಾಳ ಆಗ್ತೈತೆ ರೀ. 2.5 ಸ್ಪೂನ್ ಖಾರ ಹಾಕತ್ತೇನೆ ರೀ. ಅದು ಖಾರ ಅಷ್ಟು ಇದನ್ನ ಆತೈತಿ, ಸರಿ ಕರೆಕ್ಟ್ ಆತೈತೆ ರೀ. ಹಾಕಿ ಮಿಕ್ಸ್ ಮಾಡ್ಕೊಂಡ್ರಿ ಸ್ವಲ್ಪ ನೀರು ಹಾಕ್ಕೋಬೇಕ್ರಿ ಅದ್ರಾಗ. ಅವ ಸ್ವಲ್ಪ ಬೇಯಬೇಕಾಗ್ತೈತಿ. ಹಸಿ ಬಟಾಣಿ ಇದಾವ್ರಿ ಇವ, ಒಣವಲ್ಲ, ಒಣವನ್ನು ಹಸಿ ನೆನೆಸಿ ಹಾಕ್ಕೋಬೋದು ರೀ. ಬಾಜಿ ಮಾಡ್ಕೋಕೆ ಚಲೋ ಆಗ್ತೈತಿ ರೀ ಅದು. ಒಂದು ಅರ್ಧ ಸ್ಪೂನ್ ಗರಂ ಮಸಾಲೆ ಹಾಕತ್ತೀನಿ ರೀ. ಹಾಕಿ ಮಿಕ್ಸ್ ಮಾಡ್ಬೇಕು ರೀ. ಆಗೈತ್ರಿ ಈಗ, ಬೆಂದೈತ್ರಿ ಬಾಜಿ ಈಗ. ಹಾಗೆ ಈಗ ಸಣ್ಣ ಕೊತ್ತಂಬರಿ ಕಟ್ ಮಾಡಿ ಹಾಕತ್ತೇನೆ ರೀ. ಅಷ್ಟಾದ್ರೆ ಸಾಕ್ರಿ, ಆಗೈತಿ. ಇನ್ನೊಂದು ಸ್ವಲ್ಪ ಆದ್ರೆ ಆಗೈತಿ ರೀ. ಈಗ ರೆಡಿ ಆಗೈತ್ರಿ ದೋಸೆ ಜೊತೆ ತಿನ್ನೋಕೆ ಪಲ್ಯ. ಈಗ 10 ನಿಮಿಷ ಆಗೈತಿ. ಇದನ್ನ ಈಗ ನೋಡತ್ತೀನಿ ರೀ. ಅದ್ರಾಗ ಸೋಡಾ ಹಾಕತ್ತೀನಿ, ಅರ್ಧ ಸ್ಪೂನ್ ಆಗೊಟ್ರಿ. ಯಾವಾಗ ನಾವು ಮಾಡ್ಬೇಕತ್ತೀವೋ ಅವಾಗನ ಸೋಡಾ ಹಾಕೋಬೇಕ್ರಿ. ಅರ್ಧ ಸ್ಪೂನ್ ಸೋಡಾ ಹಾಕೋಬೇಕ್ರಿ. ಈಗ ದೋಸೆ ಹಂಚ ಕಾಯಕ್ಕೆ ಇಡ್ಬೇಕ್ರಿ. ಅವಾಗ ದೋಸೆ ಹಾಕ್ಕೋಬೇಕ್ರಿ. ನೋಡ್ರಿ ದೋಸೆ ಎಷ್ಟು ಮಸ್ತ್ ಬರ್ತಾವು. ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕ್ರಿ. ಆರೋಗ್ಯಕ್ಕೆ ಭಾಳ ಚಲೋ ರೀ ಇವ ದೋಸೆ. ಎಲ್ಲ ಹಿಟ್ಟುಗಳು ಇರ್ತಾವೆ ಇದ್ರಾಗ, ಭಾರಿ ಮಸ್ತ್ ಆಗ್ತಾವೆ ದೋಸೆ ಇವ. ಮುಂಜಾನೆ ನಾಷ್ಟಕ್ಕೆ ಮಾಡ್ಕೊಂಡು ತಿಂದ್ರೆ ಭೀ ನಡಿತೈತಿ, ರಾತ್ರಿ ಭೀ ತಿಂದ್ರೆ ನಡಿತೈತಿ ರೀ. ನೋಡಿರಿ ಸರಿಯಾಗಿ ಬೇಯಿಸ್ಕೋಬೇಕ್ರಿ. ಆಗೈತಿ, ಈಗ ತಕ್ಕೋಬೇಕ್ರಿ. ನೋಡಿರಿ ಎಷ್ಟು ಮಸ್ತ್ ಆತೈತಿ. ಹಂಗೆ ಮತ್ತೊಂದು ದೋಸೆ ಹಾಕೋಬೇಕ್ರಿ. ನಾವು ಅಕ್ಕಿ ದೋಸೆ ಮಾಡ್ತೇವ್ರಲ್ಲ, ಹಂಗೆ ಅದ್ರಂಗೆ ಬರ್ತಾವ್ರಿ, ಭಾಳ ಚಲೋ ಆಗ್ತಾವು ದೋಸೆ ರೀ. ಮತ್ತು ಮೇಲೆ ಎಣ್ಣೆ ಹಾಕೋಬೇಕ್ರಿ ಸ್ವಲ್ಪ. ಎಣ್ಣೆ ಏನು ಭಾಳ ಬೇಕಾಗಿಲ್ಲ ರೀ, ಅಟ್ಟು ಸ್ವಲ್ಪ ಹಾಕಿದ್ರೆ ಸಾಕು.
ಹೊಳೆ ಹಾಕೋಬೇಕ್ರಿ ಇದು ದೋಸೆ. ಈಗ ನೋಡಿರಿ ಎಷ್ಟು ಕಲರ್ ಮಸ್ತ್ ಆಗ್ತಾವ್ರಿ, ಎಷ್ಟು ಮಸ್ತ್ ಆಗ್ತಾವೆ ನೋಡಿರಿ. ಆಗೈತೆ ರೀ, ತಕ್ಕೋಬೇಕ್ರಿ. ನೋಡಿರಿ ಎಷ್ಟು ಚಲೋ ಆಗತ್ತಾವು. ತಿನ್ನಾಕ ಅಷ್ಟೇ ಮಸ್ತಾಗಿ ಚಲೋ ಆಗಿರ್ತಾವ್ರಿ ಇವ, ಭಾರಿ ಆಗಿರ್ತಾವ್ರಿ. ಪಲ್ಯನೂ ರೆಡಿ ಆಗೈತಿ ನೋಡಿರಿ ಅದ್ರ ಜೊತೆದು. ಹಂಗೆ ನನ್ನ ಚಾನಲ್ Mahadevi Kitchen subscribe ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ ರೀ. ನನ್ನ ವಿಡಿಯೋಗಳು ಯಾರ್ಯಾರು ನೋಡತ್ತಾರೆ ಅವರಿಗೆಲ್ಲ ಧನ್ಯವಾದಗಳು.